ಆಪರೇಷನ್ ಸಿಂಧೂರಿ ಆಮೇಲೆ ಸೈನಿಕರ ಬಗ್ಗೆ ಹಗರವಾಗಿ ನಾನು ಯಾವತ್ತೂ ಮಾತಾಡೋ ಮಾತಾಡೋ ಇಲ್ಲ ಮಾತಾಡೋದು ಇಲ್ಲ ನಮ್ಮ ಭಾರತ ದೇಶ ಒಂದು ವರ್ಷನ ಎರಡು ವರ್ಷ ಹಿಂದ್ಗಡೆ ಪುಲ್ವಾಮಾ ಆಯ್ತು ನಮ್ಮ ಸೈನಿಕರು ನಾವತ್ತೂ ನಮ್ಮ ಸೈನಿಕರು ನಲವತ್ತು ಜನ ಎಷ್ಟೋ ಜನ ಸತ್ರು ನಮ್ಮ ಸೈನಿಕರು ನಲವತ್ತು ಜನ ಸತ್ರು ನಲವತ್ತು ಅಷ್ಟೋ ಹೆಚ್ಚು ಕಮ್ಮಿ ಇರುವ ಸಲವತ್ತು ಜನ ಸತ್ರು ಅವರು ನಮ್ಮ ದೇಶದ ಮಕ್ಕಳಲ್ವಾ ನಮ್ಮ ದೇಶದವ್ರು ತಾನೆ ಸೈನಿಕರನ್ನ ಸಾಯಿಸುವಾಗ ಒಂದು ಕಾರ್ ಬಂದು ನಮ್ಮ ಸೈನಿಕರ ವೆಹಿಕಲ್ಸ್ಗೆ ಇದೆ ಅದರಲ್ಲಿ ಇನ್ನೂರು ಕೆ ಜಿನೋ ಮುನ್ನೂರು ಕೆ ಜಿನೋ ಎಷ್ಟು ಆರ್ ಡಿ ಎಕ್ಸ್ ಇದೆ ಹಂಗೆ ತೊಗೊಂಡು ಬಂದು ಹೊಡೆದಿದ್ದಾರೆ ಅಂತ ಹೇಳ್ತಾರೆ ಇವೆಲ್ಲ ಎಲ್ಲಿಂದ ಬರ್ತಾ ಇದ್ದಾವೆ ಇದಕ್ಕೆಲ್ಲ ಮೂಲ ಯಾವುದು ಇದಕ್ಕೆಲ್ಲ ಮೂಲ ಯಾವುದು ಆ ರೀತಿಯಲ್ಲಿ ನಾವು ವರ್ಷಾನುಗಟ್ಟಲೆ ನಮ್ಗೆ ಸ್ವಾತಂತ್ರ್ಯ ಬಂದಾಗಿಂದ ಈವತ್ತರೆಗೂ ಇದೇ ರೀತಿಯಲ್ಲಿ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ನಡ್ಕೊಂಡೇ ಹೋಗ್ತಾ ಇದ್ದರೆ ಇದಕ್ಕೆ ಅಂತಿಮ ಅನ್ನೋದು ಎಲ್ಲಿ ಯಾಕೆ ನಾವು ಇಂಡಿಯಾ ಎಷ್ಟು ಬಲಿಷ್ಠವಾಗಿದ್ದೀವಿ ಬಲಿಷ್ಠವಾಗಿದೆ ಇಲ್ವ ಇಂಡಿಯಾ ಆರ್ಮಿನಲ್ಲಿ ಬಲಿಷ್ಠವಾಗಿದ್ದೀವಿ ಜನಗಳಲ್ಲಿ ಬಲಿಷ್ಠವಾಗಿದ್ದೀವಿ ಪಾಪ್ಯುಲೇಷನಲ್ಲಿ ಬಲಿಷ್ಠವಾಗಿದ್ದೀವಿ ಟ್ಯಾಲೆಂಟಲ್ಲಿ ಬಲಿಷ್ಠವಾಗಿದ್ದೀವಿ ಎಲ್ಲ ಇದರಲ್ಲೂ ಇಡೀ ಪ್ರಪಂಚವನ್ನು ಇವತ್ತು ಎಲ್ಲ ರಂಗದಲ್ಲೂ ನಮ್ಮ ಇಂಡಿಯನ್ಸ್ ಹೋಗಿ ಕೆಲಸಗಳು ಮಾಡ್ತಾಯಿದ್ದಾರೆ ನೀನು ಕೂಲಿ ಕೆಲಸದಿಂದ ಹಿಡ್ಕೊಂಡು ಟಾಪ್ ಲೆವೆಲ್ ಇರುವಂಥ ಕೆಲಸವರೆಗೂ ಇದು ಮಾಡ್ತಾಯಿದ್ದಾರೆ ಇವತ್ತು ನಮ್ಮ ಗೂಗಲ್ಲು ಸಿ ಇ ಒ ಯಾರು ಗೂಗಲ್ ಸಿ ಇ ಒ ಸುಂದರ್ ಪಿಚ್ಚೈ ಟಾಪು ಆಮೇಲೆ ಪೆಪ್ಸಿ ಕಂಪ್ನಿನಲ್ಲಿ ನಮ್ಮ ಮಲಯಾಳಿ ಹುಡುಗಿ ಒಂದು ಅಮ್ಮ ಅವರು ಟಾಪು ಸ್ಯಾಲ್ರಿ ತೊಗೊಳ್ಳೋರಲ್ಲಿ ಟಾಪಲ್ಲಿ ಇಬ್ಬರಿಗಿರೋದು ವರ್ಲ್ಡಲ್ಲಿ ಸ್ಯಾಲ್ರಿ ತೊಗೊಳೋ ಟಾಪಲ್ಲಿ ನಮ್ಮ ಇಂಡಿಯನ್ಸ್ ಇದ್ದಾರೆ ಇಂಥ ಒಂದು ಶಕ್ತಿವಂತ ಒಂದು ದೇಶ ದಾಲಿ ಆಗ್ತದೆ ಪುಲ್ವಾಮಾ ದಾಳಿ ಆಗ್ತದೆ ಪಹಲ್ಗಾಮ್ ದಾಲಿ ಆಗ್ತದೆ ಇನ್ನೊಂದು ಜಾಗದಲ್ಲಿ ಯಾವಾಗಲೂ ಫೈರಿಂಗ್ ಆಗ್ತಾ ಇರುತ್ತೆ ಇದನ್ನೆಲ್ಲ ಮಾಡ್ತಾನೇ ಇರ್ತಾರೆ ಯಾವಾಗಲೂ ಇದಕ್ಕೆ ಅಂತಿಮ ಅನ್ನೋದು ಯಾವಾಗ ಸರಿ ಮೊನ್ನೆ ಬಂದ್ಬಿಟ್ಟು ನಮ್ಮ ಪಹಲ್ಗಾಮಲ್ಲಿ ದಾಳಿ ಆಯಿತು ಹೆಣ್ಮಕ್ಳನ್ನು ನಿಲ್ಲಿಸ್ಕೊಂಡು ಮಕ್ಕಳನ್ನು ನಿಲ್ಲಿಸ್ಕೊಂಡು ಅವ್ರ ಗನ್ನಂದಿರನ್ನ ಗನ್ನು ಪಾಯಿಂಟ್ ಇಟ್ಟು ಹೊಡಿತಾರೆ ಅಂದರೆ ನಮಗೆಲ್ಲ ಎಷ್ಟು ಬೇಜಾರಾಗಿರುತ್ತೆ ಭಾರತೀಯರು ಹೆಣ್ಮಕ್ಳಿಗೆ ಅದೀತಿ ಇಲ್ಲದಾಗ ಎಲ್ಲರಿಗೂ ಎಷ್ಟು ಬೇಜಾರಾಗುತ್ತೆ ನಾನು ನಿನ್ನೆ ಮಾತಾಡಿದ ವಿಚಾರದಲ್ಲಿ ಯಾರನ್ನೇ ಆಗಲಿ ನಮ್ಗೆ ಇವ್ರ ಕೆಲಸ ಮಾಡಿಲ್ಲ ಅವ್ರ ಕೆಲಸ ಮಾಡಿಲ್ಲ ಇವ್ರು ಮೋಸ ಮಾಡಿದ್ದಾರೆ ಇವ್ರು ಅನ್ಯಾಯ ಮಾಡಿದ್ದಾರೆ ಅಂತ ಯಾವುದೂ ಹೇಳಿಲ್ಲ ನಾನೆಲ್ಲೂ ಯಾರ ಮೇಲೂ ಆರೋಪ ಮಾಡಿಲ್ಲ ನೀವು ಇವ್ರಿಗೆ ಮಾಡಿದ್ದಾರೆ ಅಂತ ಆರೋಪ ಮಾಡಿಲ್ಲ ಫ್ಲೈಟ್ಸ್ ಹೋಗಿದೆ ಬಂದಿದೆ ಒಡೆದಿದ್ದಾರೆ ಇದನ್ನೊಡೆದಿದ್ದೀವಿ ಒಡೆದನ್ನು ನಮ್ಮ ಮನೆ ಒಳಗಡೆ ಇರುವ ಕಲ್ಲಣ್ಣನ್ನು ಮನೆ ಒಳಗಡೆ ಕಲ್ತರ ಮಾಡಿ ಬಂದಿದ್ದ ಕಲ್ಲಣನ್ನು ಬಿಟ್ಬಿಟ್ಟು ನೀವು ಆ ಕಡೆ ಹೋಗಿ ನಾವು ಮಾಡಿದ್ದೀವಿ ಆ ಕಡೆ ಹೋದ್ದು ಉಗ್ರಗಾಮಿಗಳನ್ನ ಹೊಡೆದಿದ್ದೀವಿ ಓಕೆ ಎಸ್ ಅಕ್ಸೆಪ್ಟ್ ಒಪ್ಕೊಳ್ಳೋಣ ನೀವೆಲ್ಲಿರೋ ಉಗ್ರಗಾಮಿಗಳನ್ನು ಬೇರೆ ಸಮೇತ ಕಿತ್ತಾಕಿ ಅದಕ್ಕೆಲ್ಲ ಈ ಭಾರತ ದೇಶ ಸಪೋರ್ಟ್ ಆಗಿರುತ್ತೆ ನಾವು ಸಪೋರ್ಟ್ ಆಗಿರ್ತೀವಿ ನಾವು ಅದಕ್ಕೆ ಬೆಂಬಲವಾಗಿ ನಿಂತ್ಕೊಳ್ತೀವಿ ಉಗ್ರಗಾಮಿಗಳೆಲ್ಲಿದ್ದಾರೆ ಎಲ್ಲ ಜಾಗದಲ್ಲಿ ಓಡಿರಿ ಆದರೆ ಮೊದಲನ್ನ ಇವ್ರನ್ನ ಹಿಡ್ಕೊಂಡು ಈ ಐದು ಜನ ಆರು ಜನ ಬಂದು ಏನು ದಾಳಿ ಮಾಡಿ ಮಕ್ಕಳ ಮುಂದೆ ಹೆಂಡತಿ ಮುಂದೆ ಗಂಡನ್ನು ಶೂಟ್ ಮಾಡಿ ಶೂಟ್ ಮಾಡಿ ಹೋಗ್ತಾರಲ್ಲ ಅವ್ರನ್ನ ನಮ್ಮ ಮನೆ ಒಳಗಡೆ ಬಂದಿದ್ದು ಕಾಳನ್ನ ಬಿಟ್ಬಿಟ್ಟಿದ್ದಾರೆ ಇವ್ರದ್ದು ಮೇಯ್ನ್ ಬೇಸಲ್ಲಿ ಅಂತ ಅವ್ರನ್ನೇ ಅದನ್ನೇ ಇವ್ರನ್ನೇ ಹಿಡಿದಿದ್ದಿದ್ರೆ ಇವ್ರನ್ನೇ ಹಿಡ್ದಿದ್ದಿದ್ರೆ ಎಲ್ಲ ಎಲ್ಲೆಲ್ಲಿದೆ ಏನೇನಿದೆ ಅಂತ ಅವ್ರಂತ ಇಂಟ್ರಾಗೇಷನ್ ಮಾಡಿದರೆ ಸಿಕ್ಬಿಡ್ತಾ ಇತ್ತಲ್ಲ ಮಾಹಿತಿಗಳು ಕ್ಲೀನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೊಡಿಬೋದಾಗಿತ್ತಲ್ಲ ಇವ್ರು ಪ್ಲ್ಯಾನ್ ಮಾಡಿಲ್ಲ ಆಮೇಲೆ ಉಗ್ರಗಾಮಿಗಳು ಎಸ್ಕೇಪ್ ಆಗಿಬಿಟ್ಟು ಶ್ರೀಲಂಕಾಗೆ ಅಂತ ಹೇಳಿದ್ರು ಟಿ ವಿಗಳಲ್ಲಿ ನೋಡಿದ್ದೆ ನಿಮ್ಮ ಟಿ ವಿಗಳಲ್ಲೇ ನೋಡಿದ್ದೆ ನಾವೇನೇನೋ ಇದೇನಿಲ್ಲ ನಿಮ್ಮ ನೋಡಿದ್ವಿ ಎಸ್ಕೇಪ್ ಆಗಿಬಿಟ್ರು ಅಂದರೆ ಅಂದರೆ ಎಸ್ಕೇಪ್ ಆಗಿಬಿಟ್ಟಿದೆ ಅಂತ ನೀವು ಟಿ ವಿಗಳವರು ಹೇಳಿದ್ದಾರೆ ಅಂದರೆ ಅಂದರೆ ನಮ್ಮ ಇಂಟೆಲಿಜೆನ್ಸ್ ಅಷ್ಟು ವೈಫಲ್ಯ ಇದೆಯಾ ನಮ್ಮ ಏರ್ಪೋರ್ಟ್ಗಳಲ್ಲಿ ಸಿಸ್ಟಮ್ ಸರಿ ಇಲ್ವಾ ಎಲ್ಲೋದ್ರು ಅವರು ಇವತ್ತು ಶ್ರೀಲಂಕಾಗೂ ಹೋಗ್ಬಿಟ್ರು ಅಂತ ಹೇಳ್ತಾರೆ ಇಲ್ಲ ಅವ್ರು ಶಿಪ್ಪಲ್ಲಿ ಹೋದ್ರೆ ಫ್ಲೈಟಲ್ಲಿ ಹೋದ್ರೆ ಗೊತ್ತಿಲ್ಲ ಎಲ್ಲೋಗಿದ್ದಾರೆ ಗೊತ್ತಿಲ್ಲ ಈವಾಗ ಅಲ್ಲಿ ತಿರ್ಗಾ ದಾಳಿ ಮಾಡಿ ಏನೋ ಮೂರು ಜನ ನೋಡ್ಬಿಟ್ಟಿದ್ದಾರೆ ಅಲ್ಲಿ ಬಂದಿದ್ದವರ ಅಂತ ಹೇಳ್ತಾ ಇದ್ದಾರೆ ಆ ಮೂರು ಜನದ್ದು ಅವರೇನಾ ಇವರು ಬೇರೆನಾ ಮೊದಲು ತೋರಿಸ್ತಾ ಇದ್ದಾರೆ ಫೋಟೋಸ್ ಯಾವುದು ಇದೆಲ್ಲ ಮನಸ್ಸಿಗೆ ಎಲ್ಲರಿಗೂ ಕಷ್ಟ ಎಲ್ಲರಿಗೂ ಕಷ್ಟ ಆಗುತ್ತೆ ಎಲ್ಲರಿಗೂ ಕಷ್ಟ ಆಗುತ್ತೆ ಆದರೆ ನಾವು ಎಲ್ಲೇ ಆಗಲಿ ನಮ್ಮ ಇಂಡಿಯನ್ ಆರ್ಮಿ ಬಗ್ಗೆ ಬಗ್ಗೆ ಆಗಲಿ ಇದ್ರ ಬಗ್ಗೆ ಆಗಲಿ ನಾವು ಯಾವುದೋ ಪಕ್ಷ ಪಾತ ಅಂತ ನಾವು ಮಾತಾಡಿಲ್ಲ ಯಾವ ಪಕ್ಷದ ಬಗ್ಗೆನೂ ಮಾತಾಡಿಲ್ಲ ಯಾವ ಪಕ್ಷನೂ ನಮಗೇನು ಅವ್ರೇನು ಊಟ ಹಾಕೋದಿಲ್ಲ ಯಾವ ಬಿ ಜೆ ಪಿ ಊಟ ಹಾಕೋದಿಲ್ಲ ಕಾಂಗ್ರೆಸ್ ಊಟ ಹಾಕೋದಿಲ್ಲ ಇನ್ನೊಂದು ಪಾರ್ಟಿನೂ ಯಾರಿಗೂ ಊಟ ಹಾಕೋದಿಲ್ಲ ನಿನಗೂ ಹಾಕಲ್ಲ ನನಗೂ ಹಾಕಲ್ಲ ಊಟ ನಮ್ಮ ಸ್ವಂತ ದುಡಿಮೆ ನಮ್ಮ ಕಷ್ಟ ನಮ್ಮಲ್ಲಿ ನಾವು ಬದುಕ್ತಾ ಇಂಥವ್ರು ಇರೋದನ್ನು ಇವತ್ತು ಪಬ್ಲಿಕ್ ಏನು ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರಲ್ಲ ಅದನ್ನೇ ನಾನು ಮಾತಾಡಿರೋದು ನನ್ಗೆ ಸೈನಿಕರ ಬಗ್ಗೆ ನಾನೇನು ಮಾತಾಡಿಲ್ಲ ಅನುಮಾನ ಇದ್ದಾರೆ ಇಲ್ಲ ಅನುಮಾನ ವ್ಯಕ್ತಪಡಿಸ್ತಾ ಇರೋದು ನಾನು ಹೇಳ್ತಾ ಇರೋದು ಏನಂದ್ರೆ ಚೆನ್ನಾಗಿ ನೀವು ಅರ್ಥ ಮಾಡಿಕೊಳ್ಳಿ ನಾವು ಸೈನಿಕರು ಇಲ್ಲಾಂದರೆ ಪ್ರೈಮ್ ಮಿನಿಸ್ಟ್ರು ಇಲ್ಲ ಚೀಫ್ ಮಿನಿಸ್ಟರು ಇಲ್ಲ ಡಿಫೆನ್ಸ್ ಮಿನಿಸ್ಟರು ಯಾರ ಬಗ್ಗೆನೂ ಯಾರ ಹೆಸರು ಎತ್ತು ನಾವು ಮಾತಾಡಿಲ್ಲ ಪಬ್ಲಿಕ್ಕಾಗಿ ಜನ ಏನು ಮಾತಾಡ್ತಾ ಇದ್ದಾರೆ ಅದನ್ನು ನಿಮಗೆ ತಿಳಿಸಿದ್ದೀವಿ ಪಬ್ಲಿಕ್ ಕೇಳೋದೇನು ಅಂದರೆ ನಮ್ಮ ಹೆಣ್ಮಕ್ಳು ಅರ್ಶನಾ ಕುಂಕುಮ ಅಳಿಸ್ಬಿಟ್ಟು ಹೋದ್ರಲ್ಲ ಅವರು ಇಲ್ಲಿದ್ದವ್ರನ್ನ ಬಿಟ್ಬಿಟ್ಟು ಇನ್ನೊಂದು ಜಾಗದಲ್ಲಿ ಹೋಗೋರ್ತಾರೆ ಆದರೂ ಅಕ್ಸೆಪ್ಟೇ ಅದೂ ಉಗ್ರಗಾಮಿಗಳಿಲ್ಲ ಅಂದರೆ ಹೊಡಿಬೇಕು ಇವರು ಎಲ್ಲಿ ಹೋದರು ಇವ್ರನ್ನ ಯಾಕೆ ಹಿಡಿದಿಲ್ಲ ಅನ್ನೋದು ಪಬ್ಲಿಕ್ ಮಾತು ಅಷ್ಟೇ ಪಬ್ಲಿಕ್ ಹೇಳ್ತಾ ಇರೋದು ಜನಪ್ರತಿನಿಧಿಗೆ ಒಂದು ಭಾರತ ದೇಶದ ವ್ಯಕ್ತಿಯಾಗಿ ಮಾತಾಡ್ತಾ ಇದ್ದೀನಿ ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು ನನ್ನ ಪರವಾಗಿ ಮಾತಾಡ್ತಿಲ್ಲ ನನ್ನ ಇರುವಾಗ ಮಾತಾಡ್ ಪಬ್ಲಿಕ್ ಪರವಾಗಿ ಮಾತಾಡ್ತಾ ಇದ್ದೀನಿ ನಾನು ಪಾಕಿಸ್ತಾನ ಹೌದು ಹಂಡ್ರೆಡ್ ಪರ್ಸೆಂಟು ಉಗ್ರಗಾಮಿಗಿಲ್ ವಿಚಾರದಲ್ಲಿ ಪ್ರತೀಕಾರ ಕರೆಕ್ಟಾಗಿ ನಮ್ಮವರು ತೀರಿಸ್ಕೊಂಡಿಲ್ಲ ಸ್ಟಾರ್ಟ್ ಮಾಡಿದ ಮೇಲೆ ಪ್ರತೀಕಾರವನ್ನು ಜನಗಳ ಮನಸ್ಸಲ್ಲಿ ಕೂತ್ಕೊಳ್ಳೋ ರೀತಿಯಲ್ಲಿ ಪ್ರತೀಕಾರವನ್ನು ತೀರಿಸ್ಕೋಬೇಕಾಗಿತ್ತು ನಮ್ಮ ಉಗ್ರಗಾಮಿಗಳ ಮೇಲೆ ನಮ್ಮ ಏನು ಪ್ರತೀಕಾರವನ್ನು ತೀರಿಸಬೇಕು ಅಂತ ಹೋಗಿದ್ದರೂ ಸಮಾಧಾನಕರವಾದಂಥ ಪ್ರತಿಕಾರವನ್ನು ತೀರಿಸ್ಕೊಂಡಿಲ್ಲ ಹ್ಞೂ